ಏ ಬೈ, ಏ ಮ್ಯೂಸಿಕ್ ಲೈಟ್ಸ್ ಹಾಕಿ ಅಣ್ಣ. ಎಲ್ಲರೂ ಲೈಟ್ಸ್ ಹಾಕಿ, ಲೈಟ್ಸ್ ಹಾಕಿ. ನಾನು ಮಾಡಿದ್ದೀನಿ ಕಣೋ, ನಿಂದು ಮಾಡು.
ಎಲ್ರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ನಾನು ರಕ್ಷಿತಾ. ಕ್ವಾಟ್ಲೆ ಕಿಚನ್ ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಮ್ಮ ಕಲರ್ಸ್ ಕನ್ನಡ ಇತ್ತೀಚೆಗೆ ನಮ್ಮ ಕಲರ್ಸ್ ಕನ್ನಡ ಇತ್ತೀಚೆಗೆ ದಶಕದ ಮಹೋತ್ಸವವನ್ನ ಸಂಭ್ರಮದಿಂದ ಆಚರಿಸಿದೆ. ಈ ಹತ್ತು ವರ್ಷಗಳಲ್ಲಿ ಕಲರ್ಸ್ ಕನ್ನಡ ಅತ್ಯಂತ ವಿನೂತನ ಕಾರ್ಯಕ್ರಮಗಳನ್ನ ನೀಡ್ತಾ ಬಂದಿದೆ. ಅಪ್ಪಟ ಮನರಂಜನೆಗಾಗಿ ನನ್ನಮ್ಮ ಸೂಪರ್ ಸ್ಟಾರ್, ರಾಜರಾಣಿ, ಗಿಚ್ಚಿ ಗಿಲಿಗಿಲಿ ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ನೀಡಿರುವ ಕಲರ್ಸ್ ಕನ್ನಡ ಈಗ ಒಂದು ವಿನೂತನ ಶೋ ಅನ್ನ ನಿಮ್ಮೆಲ್ಲರಿಗೂ ಪರಿಚಯಿಸ್ತಾ ಇದೆ.
ಚೇತು, ಸ್ವಲ್ಪ ಈ ಕಡೆ ಲೈಟ್.
ಅದೇ ಕ್ವಾಟ್ಲೆ ಕಿಚನ್. ಇದೊಂದು ಪಕ್ಕ ಕಾಮಿಡಿ ಕುಕಿಂಗ್ ಶೋ. ಜೂನ್ ಹದಿನಾಲ್ಕು, ಹದಿನೈದು ಇದೇ ಶನಿವಾರ ಭಾನುವಾರದಿಂದ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ.